ಅಲ್ಲ, ನಮ್ಮ ವ್ಯಾಪ್ತಿ ಅಲ್ಲ. ನಾವು ಅದ್ರಾಗ ಮಂತ್ರಿಗಳಷ್ಟೇ ಒಬ್ಬರು. ಬದಲಾವಣೆ ಮಾಡೋದು, ವಿಸ್ತರಣೆ ಮಾಡೋದು ನಮ್ಮ ಮಟ್ಟದಲ್ಲಿ ಇಲ್ಲವೇ ಇಲ್ಲ ಅಂತ ಪದೇ ಪದೇ ಹೇಳಿದ್ದೀವಿ. ಅದನ್ನು CM ಅವ್ರು ಹೇಳಬೇಕು, ಇಲ್ಲಾಂದರೆ DCM ಅವ್ರು ಹೇಳಬೇಕು.
Satish Jarkiholi ಅವರು ಮುಂದಿನ CM ಅಂತಿದ್ದಾರೆ.
ಇಲ್ಲ, ಅದನ್ನು ನಾವು ಯಾವಾಗ ಕ್ಲೇಮ್ ಮಾಡೇ ಇಲ್ಲ, ಯಾವಾಗ ಕ್ಲೇಮ್ ಮಾಡೇ ಇಲ್ಲ ನಾವು.
ಒಂದು ವೇಳೆ ಅವಕಾಶ ಸಿಕ್ಕರೆ?
ಇಲ್ಲ, ಅಂಥ ಅವಕಾಶ ಬರೋಲ್ಲ.
ಹಾಂ,
ಇದ್ದಾರಲ್ಲ, ಮುಖ್ಯಮಂತ್ರಿಗಳಿದ್ದಾರೆ. ಸೊ ಅವ್ರ ಮುಂದೆ ಇಲ್ಲ, ಸಿಗೋ ಪ್ರಶ್ನೆ ಬರೋದಿಲ್ಲ, ಅದು ಈ ಅವಧಿಗೆ ಬರೋಲ್ಲ.
ಅಲ್ಲ, ಅವಕಾಶ ಸಿಕ್ಕರೆ? ಹಾಂ,
ನಾವು ಮುಂದಿನ ಅವಧಿ ಅಂತೇಳಿ ನೋಡೋಣ, ಕಾದು ನೋಡೋಣ.
BJP ಹೇಳ್ತಿದ್ದಾರೆ DK Shivakumar ಕತ್ತಿಡಿದು CM Siddaramaiah ಅವ್ರನ್ನ ಹುದ್ದೆಯಿಂದ ತೆಗಿತಾರೆ.
ನಾನು ನೋಡಿ, ಇದು ಎಲ್ಲ ಸುಮ್ಮನೆ ನೀವು ಯಾವುದು ಸಂಬಂಧಪಟ್ಟದ್ದು ಇಲ್ಲೋ, ನೀವೇನಾರು ಕೇಳೋರು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ನನ್ನ ಕಡೆ ಉತ್ತರ ಇಲ್ಲ, ಪ್ಲೀಸ್.
ಸರ್, ಮುಂದಿನ ಅವಧಿಗೆ ತಾವು ಆಕಾಂಕ್ಷಿನ ಸರ್?
ಹೇಳಿದಿಲ್ಲ, ಎಷ್ಟು ಸಲ ಹೇಳಿದ್ವಿ.
CM
28ರಿಗೆ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ದೀವಿ, Try ಮಾಡ್ತೀವಿ ಅಂತ ಹೇಳಿದ್ದೀವಿ.
CM sir.
ಈ ಅವಧಿಗೆ ನಮ್ಮ ಪ್ರಶ್ನೆ ಇಲ್ಲ.
ಸರ್, ಈಗ PWD ಇಲಾಖೆಯಲ್ಲಿ ಕೆಲಸಗಳು ಹೇಗೆ ನಡೀತದೆ?
ಆಗಿದೆ ಅನ್ನುವಂಥದ್ದು
ಇಲ್ಲ, ಅದು ರಶ್ ಗೀಶ್ ಏನಿಲ್ಲ, ರಶ್ ಏನಿಲ್ಲ, ಎಲ್ಲ ಕೂಡೇ ಮಾಡಿದ್ರೆ ನಿಮ್ಮ ಮೀಡಿಯಾದವ್ರು ಇದ್ರಲ್ಲ, ಎಲ್ಲರೂ ಇದ್ದಲ್ಲೇ ಮಾಡಿದ್ದೀವಿ.
ಸಿದ್ದರಾಮಯ್ಯ
ರಶ್ ಅನ್ನೋದು ಪ್ರಶ್ನೆ ಇಲ್ಲ, ಅದು ಊಟದ ಕಾರ್ಯಕ್ರಮ ಅಷ್ಟೇ, ಅದರಲ್ಲಿ ಏನಂತ ಮಾತು ಇಲ್ಲ.
ಅಲ್ಲ, ಇದರಲ್ಲಿ ಬಹಳಷ್ಟು ಚರ್ಚೆಗಳಾಗಿದ್ದಾವೆ ಅನ್ನುವಂಥದ್ದು ಸರ್. ಈಗ ಅಧ್ಯಕ್ಷರ ಗಾದಿಯಿಂದ ಹಿಡಿದು ಸಚಿವ ಸಂಪುಟದ್ದು ಪುನರ್ರಚನೆ ಮಾಡುವಂತ
ಇಲ್ಲ, ಈಗಾಗಲೇ ಹೇಳಿದ್ದಾರೆ, ಎಲ್ಲರೂ ಹೇಳ್ಯಾರು, ಸಭೆಯಲ್ಲಿ ಭಾಗವಹಿಸ್ತಾರೆ, ಎಲ್ಲರೂ ಹೇಳಿದ್ದಾರೆ ಅಂತ ಚರ್ಚೆ ಯಾವುದೂ ಆಗಿಲ್ಲ ಅಂತ ನಾವು ಅಷ್ಟು ಮಾತ್ರ ಹೇಳ್ತೀವಿ.
ಅದೇ ಸರ್, ಈಗ ಮೀಟಿಂಗ್ ಮಾಡಿ
ಸಿದ್ದರಾಮಯ್ಯ ಆನ್ಗೋಯಿಂಗ್ CM ಅಂತ ಹೇಳ್ತಿದಾರಲ್ಲ ಸರ್ BJP.
ಅವ್ರು ಹೇಳ್ತಾರೆ, ಮತ್ತೆ ಅಲ್ಲೇ ಹೋದ್ರಲ್ಲ ನೀವು. ಅವ್ರು ಅಂದರೆ ಅವ್ರು ನಮ್ಮ ಪಕ್ಷ ಹೇಳ್ಬೇಕಲ್ಲ, ನಮ್ಮ ಪಕ್ಷ ಹೇಳ್ಬೇಕದು.
ಸರ್, ಈಗ ಸಪರೇಟ್ ಮೀಟಿಂಗ್ ಮಾಡಿರೋಗೋಸ್ಕರನೇ DK Shivakumar ಅವರು ಬೇಜಾರಾಗಿ ಡೆಲ್ಲಿಗೆ ಹೋಗಿದ್ದಾರೆ ಅಂತ.
ಅದು ಗೊತ್ತಿಲ್ಲ ನಮ್ಗೆ, ಅದು ಎದಕ್ಕೆ ಹೋಗಿದ್ದಾರೆ ನನಗೆ ಗೊತ್ತಿಲ್ಲ. ನಾವು ಇಲ್ಲಿ ಇದ್ವಿ ನಮ್ಮ ಕಾರ್ಯಕ್ರಮದಲ್ಲಿ, ಅದು ಈಗಾಗಲೇ ಮುಗಿದೋದಿ. ಊಟಕ್ಕೆ ಕೂಡಿದ್ರೆ ಅದನ್ನು ದೊಡ್ಡ ರಾಜಕೀಯ ಮಾಡ್ಲಿಕ್ಕಾಗೋಲ್ಲ. ಊಟಕ್ಕೆ ಕೂಡಿದ್ದಷ್ಟೇ, ಹೊಸ ವರ್ಷ ಕೂಡಿದ್ವಿ ಅಷ್ಟೇ.
ಎಲ್ಲ ಯಾಕಂದ್ರೆ ಸಂಕ್ರಾಂತಿಗೆ ಸಂಕ್ರಾಂತಿ ಆಗುತ್ತೆ ಅನ್ನುವಂಥದ್ದು ಕಾಂಗ್ರೆಸ್ನಲ್ಲಿ.
ಇಲ್ಲ, ಅದೆಲ್ಲ ನಮಗೆಲ್ಲ ಗೊತ್ತಿಲ್ಲ ಅದ್ರ ಬಗ್ಗೆ. ನೀವು ವರಿಷ್ಠರನ್ನ ಕೇಳ್ಬೇಕು ಅದ್ರ ಬಗ್ಗೆ. ನಮಗೂ ಆ ಮಟ್ಟಕ್ಕೆ ನಾವು ಹೇಳಲಿಕ್ಕೆ ಡಿಸಿಷನ್ ತೊಗೊಳಕ್ಕಾಗೋಲ್ಲ, ನಮ್ಮ ವ್ಯಾಪ್ತಿಗೆ ಕೂಡ ಬರೋಲ್ಲ.
ಈ ಸಚಿವ ಸಂಪುಟ ವಿಸ್ತರಣೆಯ ವಿಚಾರ ಪ್ರಸ್ತಾಪ.
CM.